ಹೇಳ್ದಿರಲ್ಲ ಹಂಗೆ ಹೇಳೋದು ನಾನು.
ಬೊಮ್ಮನಹಳ್ಳಿ ಹೆಂಗೆ ಹೋಗೋದು?
ಬೊಮ್ಮನಹಳ್ಳಿ ಸರ್ಕಲ್ ಇದೆ ಲೆಫ್ಟು.
ಏನಕ್ಕೆ ಏನಕ್ಕೆ ಏನಕ್ಕೆ
ಹಾಂ, ಏನಣ್ಣ ಬೊಮ್ಮನಹಳ್ಳಿ ಹೋಗೋದು ಹೆಂಗೆ ಅಂದ್ರಲ್ಲ, ನೀವು ತಾನೇ ಕೇಳಿದ್ದು.
ಏನಕ್ಕೆ? ಅದು ನಾನು ಐದೈದು ನಿಮಿಷಕ್ಕೆ ಮರ್ತು ಬಿಡ್ತೀನಿ, ಗೊತ್ತಾಗ್ತಾ ಇಲ್ಲ.
ಹೋಗಿ ಕೇಳೋಣ, ನಮ್ಗೆ ಗೊತ್ತಿಲ್ಲ ಆಟೋದವ್ರಿಗೆ.
ಅಣ್ಣ ಯಾಕೋ ಬೊಮ್ಮನಹಳ್ಳಿ ಹೆಂಗೆ ಹೋಗೋದು?
ಹಿಂಗೆ ಮುಂದೆ ಹೋಗೋಣ,
ಏನಕ್ಕೆ
ನಮ್ಗೆ ಗೊತ್ತಿಲ್ಲ. ಹೋಗ್ಗುರು, ತಲೆ ತಿನ್ಬೇಡ. ಬಾ ಸುಮ್ಮನೆ ಹೋಗ್ಗುರು, ತಲೆ ಹಾಕ್ತಿಂತೀಯ. ಏ
ಬೊಮ್ಮನಹಳ್ಳಿ ಹೆಂಗೆ ಹೋಗೋದು ಹೇಳ್ಬಿಡಿ.
ಅಲ್ಲ ಡ್ರೈವರ್ ಇದ್ದಾನ
ಏನಕ್ಕೆ ಅಣ್ಣ?
ಅಲ್ಲಿದ್ದಾರೆ ನೋಡಿ, ಕೇಳಿ. ಯೋ ಹೋಗಯ್ಯ, ಸುಮ್ ತಲೆ ತಿನ್ಬೇಡ.
ಏನಕ್ಕೆ ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು ಹೇಳ್ಬಿಡಿ. ನಾನು ಹೇಳ್ಬಿಟ್ರೆ ಹೋಗ್ಬಿಡ್ತೀನಿ
ಹಂಗೆ ಹೋಗೋಣ, ಸುಮ್ಮನೆ ತಲೆ ತಿನ್ಬೇಡ.
ಅಣ್ಣ.
ಯೋ ಕನ್ನಡ ಅರ್ಥ ಆಗುತ್ತಾ?
ಈ ಇದು ಈ ಬಿಲಿನಾಗಿ ಶುನಿ ರಾಸ್ತಾನ ಈ ಬಿಲಿನಿಗನ
ಹಾ, ಅಲ್ಲಿ ಅವರು ಇದ್ದವರು, ಅವರು ಹೋಗ್ತಾರೆ ಹೇಳ್ತಾರೆ.
ಏನಕ್ಕೆ? ಆಯ್ತು ಇಲ್ಲಿ ಬನ್ನಿ ಬನ್ನಿ ಅಣ್ಣ.
ದೊಡ್ಡವು ದೊಡ್ಡ ಮಂಚಿದವು
ಅಣ್ಣ ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು?
ಅಣ್ಣ. ಸೀದಾ ಹೋಗ್ಬಿಟ್ಟು ರೆಡ್ ರೆಡ್ ಅಂಡ್ ಕಾರ್ನರು.
ಏನಕ್ಕೆ? ಕೈ ಇಳಿಸಿ ವಾಸನೆ, ಕೈ ಇಳಿಸಿ ವಾಸನೆ.
ಹಾಂ ಹಾಂ ಎಂಥದ್ದು?
ಏನಕ್ಕೆ? ಏನು ಏನೋ ಹೇಳಿದ್ರಿ? ಹೆಂಗೆ ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು?
ಸೀದಾ ಸ್ಟ್ರೈಟ್ ಹೋಗಿ.
ಏನಕ್ಕೆ
ನಾನೇನಕ್ಕೆ ಹೋಗ ಬಂದು ಬೊಮ್ಮನಹಳ್ಳಿಗೆ?
ಏನಕ್ಕೆ?
ಅವರು ಹಾಸಿಗೆ ಕೇಳ್ತವ್ರೆ
ಅಲ್ಲ, ನಾನು ಬೊಮ್ಮನಹಳ್ಳಿಗೆ ಹೆಂಗೆ ಹೋಗ್ಬೇಕು?
ನಿನಗೆ ಅಣ್ಣ. ರೆಡ್ ಅಂಡ್ ಹೋಗಿ ಸೀದಾ.
ಏನಕ್ಕೆ?
ನೀನೇ ಕೇಳಿದೆಲ್ಲ ಹೆಂಗ್ ಹೋಗೋದು ಅಂತ ನಾನು ನೋಡು.
ಎಲ್ಲಿಗೆ?
ಅಲ್ಲ, ನೀನೇ ಕೇಳ್ಬಿಟ್ಟು ಹೆಂಗ್ ಹೋಗೋದು ಅಂತ ಕೇಳ್ಬಿಟ್ಟು ಏನಕ್ಕೆ ಏನಕ್ಕೆ ಅಂದ್ರೆ ಏನ್ ಅರ್ಥ ಇವಾಗ ಹೇಳ್ತಿರೋದೇ ನೀನು?
ಯಾವಾಗ? ಏನು ಅರ್ಥ ಇಲ್ಲ ಅಣ್ಣ. ಅಣ್ಣ ಬೊಮ್ಮನ
ಬೊಮ್ಮನಹಳ್ಳಿಗೆ ಹೋಗ್ಬೇಕು ಅಂದ್ರಮ್ಮ, ರೆಡ್ ಹ್ಯಾಂಡ್ ಹೋಗ್ಬಿಟ್ಟು ಲೆಫ್ಟ್ ಹೋಗ್ರಿ ಅಂದ್ರ ಏನಕ್ಕೆ ಏನಕ್ಕೆ ಅಂದ್ರೆ
ಏನಕ್ಕೆ?
ಆಯಮ್ಮ ಇಲ್ಲೇ ಇರೋರು, ಅವ್ರೇನ್ ಬೊಮ್ಮನಹಳ್ಳಿ ಹೋಯ್ತಾರೆ?
ಯಾವಾಗ?
ಯೋ ಅಮ್ಮ ಆಚೆ ಕೇಳ್ತೈತಿ.
ಅವನೇ ಕೇಳ್ದ ಅಯ್ಯಪ್ಪನ, ಬೊಮ್ಮನಹಳ್ಳಿಗೆ ಹೋಗೋದು ಹೆಂಗೆ ಅಂದ.
ಏನಕ್ಕೆ?
ಯೋ ನಿಂಗೆ ನಿಂಗೆ ತಲೆಸರಿಲ್ಲ, ಸ್ಟ್ರೈಟ್ ಹೋಗು ಬೊಮ್ಮನಹಳ್ಳಿ.
ನೀವು ಮಾತು ಮುಂಚೆ ಕೈ ಹತ್ಬೇಡಿ, ವಾಸನೆ ಬರ್ತಾ ಇದೆ ಅಲ್ಲಿ.
ಮತ್ತೆ ನಿನ್ನ ಯಾರು ಕರೆದು ನಾನು ಕೇಳೋನ್ನೆ? ಅಲ್ಲಿ ಅಲ್ಲಿ ಹೋಗಿ ಆ ಡ್ರೈವರ್ ಕೇಳೋದು, ಆ ಡ್ರೈವರ್ ಹತ್ರ ಹೋಗು.
ಏನಕ್ಕೆ? ಯಾವ ಡ್ರೈವರು?
ಅವ್ರು ಅವ್ರು ಕೇಳೋಕೆ ಅವ್ರು ಹೋಗ್ತಿದಾರೆ ನೋಡು. ಬಾರವ, ನಿನಗೆ ಯಾವ್ದವ ಬೇಕು?
ಏನಾಯ್ತು ಬ್ರೋ? ಏನಾಯ್ತಣ್ಣ?
ರೆಡ್ ಹ್ಯಾಂಡ್ ಹೋಗಿ ಕಾರ್ನಲ್ಲಿ ಲೆಫ್ಟ್ ಹೋಗಪ್ಪ ಅಂದೆ. ಏನಕ್ಕೆ ಏನಕ್ಕೆ ಅಂದ್ರೆ ನಾನೇನು ಹೇಳೋದು ಉತ್ತರವ?
ಇದು ಬೊಮ್ಮನಹಳ್ಳಿ ಹೆಂಗ್ ಹೋಗೋದು?
ಸುಮ್ಮನೆ ಹೋಗ ಮರೆ, ತಲೆ ತಿನ್ಮಾಡತ್ತಾಗ
ಏನಕ್ಕೆ?
ನನಗೆ ಗೊತ್ತಿಲ್ಲ, ಹೋಗ ಮರೆಯ.
ಹೆಂಗ್ ಹೋಗ್ಬೇಕು?
ಒಳ್ಳೆ ಮೆನ್
ಇದು ಏನಕ್ಕೆ ಅಣ್ಣ?
ಏ
ನನಗೆ ಕರೆಕ್ಟಾಗಿ ಬೊಮ್ಮನಹಳ್ಳಿ ಎಲ್ಲಿ ಹೇಳ್ಬಿಡಿ.
ಹೋಗಿ ಹಿಂಗ್ ಹೋಗು.
ಏನಕ್ಕೆ
ಏನಕ್ಕೆ ಅಂದ್ರೆ ನನಗೇನು ಗೊತ್ತು, ನನಗೇನು ಗೊತ್ತಾ ಮಾರಾಯ?
ನನ್ ಕೇಳಿದ್ರೆ ನನಗೇನ್ ಗೊತ್ತು, ನೀನ್ ಏನಕ್ಕೆ ಹೋಗ್ತೀಯ ಅಂತ ನನಗೆ ಗೊತ್ತಾ?
ಓ ಇದು ಇದು ಬೊಮ್ಮನಳ್ಳಿ, ಬೊಮ್ಮನಳ್ಳಿ ಹಿಂಗೆ ಹೋಗ್ಬೇಕು, ಈಗ ಬನ್ನಿ.
ಥೋ ಹೋಗಯ್ಯ,
ಬೊಮ್ಮನಳ್ಳಿ, ಬೊಮ್ಮನಳ್ಳಿ ಹಿಂಗೆ ಹೋಗ್ಬೇಕು, ಈಗ ಬನ್ನಿ.
ಥೋ ಹೋಗಯ್ಯ, ಸುಮ್ಮನೆ ಮತ್ತೆ ಸಿಟ್ಟು ಬರ್ದು ಮತ್ತೆ.
ಏ ಗುರು, ಹೋಗು ಸುಮ್ಮನೆ.
ಅಣ್ಣ
ಅಣ್ಣ
ಅಣ್ಣ ಅದೇನಂತಾನೆ ಬೊಮ್ಮನಳ್ಳಿ ಅಂದ್ರೆ
ಗೊತ್ತಿದ್ರೆ ಹೇಳು, ಇಲ್ಲ
ಮತ್ತೆ ಏನಕ್ಕೆ ಏನಕ್ಕೆ ಅಂತ ನೀನ್ ಕೇಳಿದ್ರೆ ನಾನೇನ್ ಹೇಳಲ್ಲ.
ನಿಧಾನ ಕೇಳು. ಅಯ್ಯ, ಅದ್ರಲ್ಲಿ ಏನಾಯ್ತು ಕೇಳು, ಹೇಳು.
ಕೇಳ್ರಿ ಗೌಡ್ರೆ ನೀವೇ,
ನಿನ್ ಕೇಳ್ತಾರ, ನೀನ್ ಹೇಳು
ಅಣ್ಣ ಬೊಮ್ಮನಳ್ಳಿಗೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗಿ, ಇಲ್ಲಾಂದ್ರೆ ಹಿಂಗೂ ಹೋಗಿ. ಟೂ ವೀಲರ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಯಾವ ಗಾಡಿನೂ ಇಲ್ಲ.
ಮತ್ತೆ ಹಿಂಗೋಗಿ ಬೊಮ್ಮನಳ್ಳಿಗೆ.
ಅಷ್ಟೇ. ಹಿಂಗ್ ಹೋಗ್ಬಿಡು, ಅವ್ರು ಹೇಳ್ದಂಗೆ ಹೋಗ್ಬಿಡು.
ಹಾ ಹಾ ಹ್ಞೂ ಸರಿ, ಹ್ಞೂ ಸರಿ ಸರಿ ಆಯ್ತು,
ಅಣ್ಣ ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು?
ಹೇಳ್ಬಿಡು ಹೋಗ್ಲೆ ಪಾಪ,
ಹೋಗಪ್ಪ ಹಂಗೆ.
ಏನಕ್ಕೆ
ಇದು ಒಳ್ಳೆ ಸವಾಸ ಗೌಡ್ರೆ,
ಹೇಳು ಹೋಗ್ಲಿಲ್ಲ.
ಅಣ್ಣ? ಏನಣ್ಣ
ನಮಗೆ ನಮಗೆ ತಲೆ ಕೆಟ್ಟೋಗ್ತದೆ.
ಅಡ್ರೆಸ್ ಕೇಳ್ತವ್ರೆ ಅವ್ರು ಪಾಪ
ಅಣ್ಣ ಬೊಮ್ಮನಳ್ಳಿ ಅಡ್ರೆಸ್ ಹೇಳಿ ಅಣ್ಣ.
ಯೋ ನಂಗೆ ಗೊತ್ತಿಲ್ಲ ಕಣಯ್ಯ, ಹೋಗಯ್ಯ, ಯಾರನ್ನಾರ ಕೇಳಯ್ಯ.
ನೀವು ಕೈ ಇಳಿಸಿ ವಾಸನೆ ಬರುತ್ತೆ ಅವಾಗ ಕೈ.
ಹಾ ವಾಸನೆ ಬರುತ್ತೆ, ನೀನ್ ನಂಗೆ ಗೊತ್ತಿಲ್ಲ ಹೋಗು.
ಯಪ್ಪ, ಏನಕ್ಕೆ?
ಗೊತ್ತಿದ್ರೆ ಗೊತ್ತು ಅಂತ ಹೇಳ್ಬಿಡು.
ನನಗೆ ಗೊತ್ತಿಲ್ಲ,
ಪಾಪ ಅವ್ರು ಎಷ್ಟು ದೂರಿಂದ ಬಂದವ್ರು ಕೇಳ್ಬಿಡು.
ನನಗೆ ಗೊತ್ತಿಲ್ಲ,
ಇದು ಮುಳ್ಬಾಗಿಲಿಂದ ಬಂದಿರೋದು.
ಬಾಗ್ಲಿಂದ ಪಾಪ ಅವರು
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ
ಇವರು ಇವರು ಊರೆಲ್ಲ ಸುತ್ತಿ ನಾಪೇರ್ ಮುತ್ತಿ ಅಂತ ಈ ಊರು ತಿರುಗ್ತಾ ಇರ್ತೀರ ಊರೆಲ್ಲ ಊರೆಲ್ಲ ಸುತ್ತಿ ನಾಪೇರ್ ಮುತ್ತಿ ಅಂತ ಈ ಊರು ತಿರುಗ್ತಾ ಇರ್ತೀರ ಊರೆಲ್ಲ. ನಾನು ಅಡ್ರೆಸ್ ನಿಮ್ಮ ಹತ್ರನೇ ತಾನೇ ಬಂದು ಕೇಳಬೇಕು. ಬೊಮ್ಮನಳ್ಳಿಗೆ ಹೆಂಗೆ ಹೋಗ್ಬೇಕು? ಈಗ ಲಾಸ್ಟ್ ಸರಿ ಹೇಳ್ಬಿಡಿ, ಲಾಸ್ಟ್ ಸರಿ ಹೇಳ್ಬಿಡಿ.
ಅಣ್ಣ, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಹೇಳ್ಬಿಡು, ಹಿಂಗೆ ಹೋಗಂತ ಹೇಳ್ಬಿಡು.
ಹಿಂಗೆ ಹೋಗಿ, ಹಿಂಗೆ ಹೋಗಿ.
ಯಾಕೋ
ಏನಕ್ಕೆ?
ಸೊ ಏನಕ್ಕೆ ನನಗೆ ಗೊತ್ತಾ?
ಏನಕ್ಕಂತ ಹೇಳ.
ಅವ್ರೇನು ಕೇಳಿದ್ರೆ ನಾನೇನು ಹೇಳೋಣ ಉತ್ತರ?
ಅಯ್ಯೋ, ಬೊಮ್ಮನಳ್ಳಿಗೆ ಹೋಗ್ಬೇಕಾ? ನೀವು ಬನ್ನಿ, ಹಿಂಗೆ ಹೋಗಿ
ಏ ನಾ ಬರಲ್ಲ ಹೋಗಯ್ಯ, ಹೋಗಯ್ಯ, ಎಲ್ಲ ಹೋಗಯ್ಯ, ನಾ ಹೋಗ್ತು ಹೋಗಯ್ಯ, ಹೋಗ, ನೀನು ಸುಮ್ಮನೆ ತಲೆ ತಿನ್ಬೇಡ ಹೋಗಯ್ಯ.
ಹಿಂಗೆ ಹೋಗಿ ಹಿಂಗೆ ಹೋಗಿ. ಏ ಬನ್ನಿ ಬನ್ನಿ ಹೋಗೋಣ. ನೀವು ಎರಡು ಕೈ ಎತ್ಬಿಟ್ಟಿದ್ದೀರ ವಾಸನೆ, ಎರಡು ಕೈ ಎತ್ಬಿಟ್ರೆ ವಾಸನೆ.
ನೀನು ಹೋಗ ಮಾರಯ್ಯ. ಯಾವ ದೇವ್ರೆ, ಒಳ್ಳೆ ಪೊಲೀಸ್ ಆತಲ್ಲ ಮರೆಯ. ಏಯ್ ನಡಿಯ, ಕಷ್ಟ
ಗಾಡಿ ಸ್ಟಾರ್ಟ್ ಮಾಡಿ, ಗಾಡಿ ಸ್ಟಾರ್ಟ್ ಮಾಡಿ.
ಒಳ್ಳೆ ಕರ್ಮ ಆತ ರೇ.
ಸರಿ ಬನ್ನಿ ಇಲ್ಲಿ. ನಾವು ತಾ
ಯಾಕ್ರೆ ಸುಮ್ಮನೆ ಹೋಗ್ರಿ ರೇ.
ಆಯ್ತು, ನಾವು ತಮಾಷೆ ಮಾಡಿದ್ದು. ಇಲ್ಲಿ ಬನ್ನಿ.
ತಮಾಷೆ ಅಲ್ಲಣ್ಣ,
ನಾವು ಇದು ನಮ್ಮ ಕ್ಯಾಮ್ರಾ ಇದೆ ಚಾನಲ್ಲು, ನಾವು ತಮಾಷೆ.
ಸಾರಿ, ನೀವು ನಮ್ಮನ್ನ ಇದು ಮಾಡಿದ್ದು, ನಾನು ಇನ್ನೇನು ಹೇಳೋಣ?
ಒಂದು ಹಾಯ್ ಮಾಡಿ ಅಣ್ಣ.
ಪ್ರೋಗ್ರಾಮ್ ನೋಡಿದ್ರಿ ನಿಮ್ಗೆ.
ತುಂಬ thanks ಅಣ್ಣ. ಅಣ್ಣ ನೀವೆಲ್ಲರೂ ಒಂದು ಹಾಯ್ ಮಾಡಿ ಅಣ್ಣ.
ನಮ್ಮನ್ನ
ನಮ್ಮ ಬಿಳೆಕಳ್ಳಿಯಲ್ಲಿ ದೊಡ್ಡ ವ್ಯಕ್ತಿಗಳು ನಮ್ಮ ಅಣ್ಣವರೆಲ್ಲ. ಅಣ್ಣ ಬನ್ನಿ ಅಣ್ಣ, ನೀವು ಬನ್ನಿ ಬನ್ನಿ ಅಣ್ಣ. ಅಣ್ಣ
ಅಲ್ಲಲ್ಲ, ಅವ್ರು ವಾದ ಮಾಡ್ತೀನಿ, ನಾನು ಮಾಡಿದೆ.
ಒಂದು ಹಾಯ್ ಮಾಡಿ ಅಣ್ಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ.
ಹಾ
ತರಲೆ ನನ್ನ ಮಕ್ಕಳ ಚಾನಲ್ಗೆ ಹೇಳಿ ಅಣ್ಣ.
ತರ್ಲ
ಅಣ್ಣ ತರಲೆ ನನ್ನ ಮಕ್ಕಳ ಚಾನಲ್ಗೆ ಅಣ್ಣ ಹೇಳಿ ಅಣ್ಣ, ಹೇಳಿ ಅಣ್ಣ, ಯಾರೋ ಒಬ್ರು ಹೇಳಿ ಹೇಳಿ ಅಣ್ಣ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ,
ತರಲೆ ನನ್ನ ಮಕ್ಕಳ ಚಾನಲ್ಗೆ.
ತರ್ಲೇನೋ ಮಾಡೋಣ, ತರ್ಲೇನೋ ಮಾಡೋಣ.
ಅಣ್ಣ ಇಲ್ಲಿ ನೋಡಿ, ಒಂದು ನಿಮಿಷ ಎಲ್ಲ ಹೋಗ್ಲಿ. ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಿ ಅಣ್ಣ? ಸರ್ಪ್ರೈಸ್ ಮಾಡಿ, ಸೊಪ್ಸಾರು ಮಾಡಿ, ಅದ್ರ ಜೊತೆಗೆ ಮುದ್ದೆ ತಿನ್ನಿ.
ಸರ್ಪ್ರೈಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೊಮ್ಮನಳ್ಳಿ ಇದು ಬೊಮ್ಮನಳ್ಳಿ ಹೆಂಗ್ ಹೋಗೋದು?
ಬೊಮ್ಮನಹಳ್ಳಿ ಸೀದಾ ಹೋಗಿ ಈ ರೋಡ್ ಹೆಂಗ್ ಹೋಗುತ್ತೆ ಹಂಗೆ ಹೋಗ್ತಾ ಇರಿ, ಅದೇ ಬೊಮ್ಮನಹಳ್ಳಿ.
ಎಲ್ಲಿಗೆ? ಏನಕ್ಕೆ ಏನಕ್ಕೆ
ಬೊಮ್ಮನಹಳ್ಳಿ
ಇದು ಯಾರು ಬರೆದ ಕಥೆಯು?
ಬೊಮ್ಮನಳ್ಳಿ ಏನಕ್ಕೆ?
ಯಾರು ಕೇಳಿದ್ರು ಬೊಮ್ಮನಹಳ್ಳಿ ಅಂತ?
ನಾನು ಕೇಳಿದೆ, ನಾನು ಕೇಳಿಲ್ಲ ಅಣ್ಣ.
ಹಾಂ
ಏನಣ್ಣ ಇದು ಹಿಂಗ್ ಬೈತಾ ಇದ್ದೀರಾ?
ಹಾಂ
ಅಯ್ಯೋ ದೇವ್ರೇ.
ಹೌದಾ? ಏ ಕ್ಯಾಮ್ರಾ ಕುಮಾರ.
ಬ್ರೋ, ಬೊಮ್ಮನಳ್ಳಿ ಎಲ್ಲ ಹೋಗ್ಬೇಕು?
ಹಾಂ
ಬೈತಾ ಇದ್ದೀರಾ ಕೆಟ್ಟ ಕೆಟ್ಟದಾಗೆ.
ಏಯ್
ಬೊಮ್ಮನಳ್ಳಿ ಹೆಂಗ್ ಹೋಗ್ಬೇಕು?
ಹೋಗ್ಬೇಕು.
ಅಯ್ಯೋ ಅಸಹ್ಯ,
ಹಾಂ ಹೋಗು,
ತುಂಬಾ ಅಸಹ್ಯ ಇದು. ಬೊಮ್ಮನಳ್ಳಿ ಹೆಂಗ್ ಹೋಗ್ಬೇಕು?
ಗಾಡಿ ಹತ್ತಿಸ್ಬಿಡ್ತೀನಿ, ಹೋಗ್ಬಿಡು.
ಬೊಮ್ ಬೊಮ್ಮನಳ್ಳಿ ಬೊಮ್ಮನಳ್ಳಿ ಹೆಂಗ್ ಹೋಗ್ಬೇಕು?
ಏಯ್
ಇರೋಣ ಇರೋಣ ಒಂದ್ ನಿಮಿಷ ಅಣ್ಣ, ಒಂದು ಇರು ಒಂದ್ ನಿಮಿಷ ಬಕ್ರ ಮಾಡ್ತೀನಿ. ಬೊಮ್ಮನಳ್ಳಿ ಹೆಂಗ್ ಹೋಗ್ಬೇಕು? ಕರೆಕ್ಟಾಗಿ ಮಾತಾಡಿ.
ನೋಡಿ, ಇಲ್ಲಿಂದ ಹೋದ್ರೆ ಬೊಮ್ಮನಹಳ್ಳಿ.
ಏನಕ್ಕೆ
ನೋಡಿ, ಇಲ್ಲಿಂದ ಹೋದ್ರೆ ಬೊಮ್ಮನಹಳ್ಳಿ.
ಏನಕ್ಕೆ ಏನು?
ಬೊಮ್ಮನಹಳ್ಳಿ
ಯಾವಾಗ?
ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು. ಇದು ಮೈನ್ ರೋಡು.
ಯಾರು
ಏ ಮೈನ್ ರೋಡು ಇದು.
ಯಾರು
ಮೈನ್ ರೋಡು ಯಾರಿಲ್ಲ, ನಾವೇ ಮೈಂಡು.
ಯಾರು ಮೇನ್ ರೋಡು?
ಗಾಡಿ
ನೀನು ಯಾರು?
ಏ ಸರಿ ತೆಗಿಯ ಗಾಡಿ.
ನೀವ್ಯಾರು?
ಹಾ
ಎಲ್ಲಿರೋದು? ಹಾ, ಬೊಮ್ಮನಳ್ಳಿ ಹೆಂಗ್ ಹೋಗೋದು?
ಸುತ್ತೋ ಹತ್ತೋ ಬೊಮ್ಮನಹಳ್ಳಿ ಡ್ರಾಪಿಂಗ್ ಬೊಮ್ಮನಹಳ್ಳಿ.
ಅಣ್ಣ ಆಯ್ತು, ಇಲ್ಲಿ ಒಂದ್ ನಿಮಿಷ.
ಏಯ್ ಏಯ್ ಹತ್ತಿಸೋ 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 ಬೊಮ್ಮನಹಳ್ಳಿ ತೋರ್ತೀನಿ.
ಇಲ್ಲ
ಇಲ್ಲಿ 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 ಬೊಮ್ಮನಳ್ಳಿ ಇಲ್ಲಿದೆ ನೋಡಿ, ಇಲ್ಲಿ ಅಣ್ಣ, ಇಲ್ಲಿ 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 ನೋಡಿ, ಇಲ್ಲಿ. ಉಯ್ ಒಂದು ಹಾಯ್ ಮಾಡಿ ಸರ್. ಏನು
ಏರಿಯಾದಲ್ಲಿ ಒಂದು ಮಿಸ್ ಆಗಿದೆ, ಅದರಿಂದ ಸ್ವಲ್ಪ ಬೇಜಾರು.
ಹೌದಾ?
ಅಲ್ಲಿ ನೋಡಿ ಎಂಟರ್ಗಲ್ಲಿ ಒಬ್ರು.
ಹಾಂ, ಹುಡುಗರು ಪಾಪ.
ನಾನು ಆವಾಗಲೇ ನೋಡ್ಕೊ ನೀವು
ಅವಮ್ಮ ಚೆನ್ನಾಗಿದ್ದೀರಾ?
ಟಿವಿನಲ್ಲಿ ನೋಡ್ತೀನಿ ನಿಮ್ಮನ್ನ.
ಹೌದಾ? ಆಮೇಲೆ ಇಲ್ಲಿ ಹಾಂ ಒಂದು ಹಾಯ್ ಮಾಡಿ.
ಇರ್ತಾನೆ ನೋಡ್ತೀನಿ ಇವ್ರನ್ನೆಲ್ಲ. ತರುಣ್ ತರುಣ್ ನೋಡಿದಾನೆ.
ಹಾಂ ಹೌದಾ? ತುಂಬ ಖುಷಿ ಆಯ್ತಮ್ಮ.
ಇಲ್ಲಿ ಪರಿಚಯ ಇದೆಲ್ಲ, ಈಗ ಮಾತಾಡ್ಸ್ಕೊಂಡ್ ಬಂದಂತೆ ನಿಮ್ಮನ್ನ.
ಹೌದಾ?
ಆಫೀಸ್ ನನ್ ಮಗನೇ ಅವನು.
ಹಾಂ ಹೌದು ಹೌದು ಹೌದು, ಇಲ್ಲಿ ಸಿಕ್ಕಿದ್ರು. ಹೌದಾ?
ನೋಡ್ತೀನಿ, ಡೈಲಿ ನೋಡ್ತೀನಿ ನಿಮ್ಮನ್ನ.
ತುಂಬ thanks ಅಮ್ಮ, ಖುಷಿ ಆಗುತ್ತೆ. ಹ್ಞೂಮ್ಮ, ನೀವು ನೋಡ್ತಿದ್ದೀರಾ?
ನೋಡ್ತಾರೆ.
ಓಕೆ ಅಮ್ಮ,
ಸರಿ ಬ್ರೋ, ಒಂದು ಸೆಲ್ಫಿ, ಒಂದು ಸೆಲ್ಫಿ, ಒಂದು ಸೆಲ್ಫಿ
ಸರಿ ಬ್ರೋ, ಬನ್ನಿ ಬ್ರೋ.
ಟೀಮ್ ಕರ್ಸಿ.
ಬರ್ರೋ ಮಗ, ಇನ್ನು ಸ್ವಲ್ಪ
ಬನ್ನಿಗಲೇ.
ನಾನು ಕೇಸ್ ಹಾಕ್ತೀನಿ,
ಯಪ್ಪ, ನಡಿ ವೀಟಿಗೆ ವೀಟಿಗೆ போடா.
ಅಣ್ಣ.
ನಾನು ಕೇಸ್ ಹಾಕ್ತೀನಿ ನನ್ನ ಮೇಲೆ ತಪ್ಪಿದ್ರೆ.
ಏಯ್
Prank videos.
ಹಾಂ
ಹಾ
ಏಯ್, ಅದು ಅವ್ರ ತಪ್ಪಲ್ಲಪ್ಪ ರಥ, ನಿನ್ ತಪ್ಪು. ನೀನ್ ಬಂದು ಗುದ್ದಿದ್ದು, ಅವ್ರು ಗುದ್ದಿದ್ದು
ನಾನು ಗೊತ್ತನಾ?
ಪಾಪ ಅವ್ರಿಗೆ ಗೊತ್ತಿಲ್ಲ,
ನೀನ ಗೊತ್ತಾ?
ನಾನೇ ಬಂದು ಅಣ್ಣ ನೀ ಹಣ ಬೊಮ್ಮನಳ್ಳಿಗೆ ಹೆಂಗೋ ಅಂದ್ರೆ ಮರ್ಯಾದೆಯಿಂದ ಹೇಳಿದ್ರು ಪಾಪ ಅವರು. ನಾನು ಗಾಂಚಲಿ, ನಾನು ಗಾಂಚಲಿ, ನಾನು ಗಾಂಚಲಿ, ನಾನು ಗಾಂಚಲಿ,
ಹೋಗಂದ್ರೆ ಹೆಂಗೆ ಹೆಂಗಂದ್ರೆ ನಾನು ಏನು ಹೇಳಿ,
ನಾನು ಗಾಂಚಲಿ ಮಾಡಿದ್ದು.
ಮತ್ತೆ ಕ್ಯಾಮ್ರಾ ಆನ್ ಆಗಿದೆ.
ಆಗಿಲ್ಲ, ಆಫ್ ಮಾಡಿದ್ರಿ,
ಬೊಮ್ಮನೆ ಹೆಂಗೆ ಹಿಂಗೆ ಹೋಗ್ಬೇಕು ಅಷ್ಟೇ.
ಸಾರಿ ಅಣ್ಣ.
ಇಲ್ಲ.
ಆನೆಕಲ್ಲು, ಆಮೇಲೆ ಆಳ ಯಾವ್ದದು ಆರ್ಗದ್ದೆ ಆರ್ಗದ್ದೆ
ಇದು ಬೊಮ್ಮನಳ್ಳಿ ಹೆಂಗ್ ಹೋಗೋದು?
ಹಿಂಗೆ ಸ್ಟ್ರೈಟ್ ಒಂದೇ ರೋಡ್ ಹೋಗ್ಬಿಡು.
ಏನಕ್ಕೆ ಏನಕ್ಕೆ?
ಏನಕ್ಕಂದ್ರೆ ಇನ್ ಬೊಮ್ಮನಹಳ್ಳಿಗೆ ಹೋಗ್ಬೇಕಾದ್ರೆ ಇನ್ನೇನಕ್ಕೆ ಹೋಗ್ಬೇಕು?
ಹೌದಾ?
ಬೊಮ್ಮನಹಳ್ಳಿ ಅಂತ ನೀನೇ ಕೇಳ್ತಾ ಇದೀಯ, ಬೊಮ್ಮನಹಳ್ಳಿಗೆ ಏನಕ್ಕಂತ ನಮ್ಮನ್ನ ಕೇಳಿದ್ರೆ ಏನ್ ಹೇಳೋಣ ನಿನ್ಗ?
ಬೊಮ್ಮನಳ್ಳಿ ಹೆಂಗ್ ಹೋಗೋದು?
ಹಿಂಗೆ ಹೋಗೋದು, ರೈಟ್ ಹೋಗು.
ಆ ಏನಕ್ಕೆ? ನಾನು ಐದೈದು ನಿಮಿಷಕ್ಕೆ ಮರ್ತು ಬಿಡ್ತೀನಿ. ಅವ್ರು ಹೋಗೇ ಬಿಡ್. ಇದು ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು? ಏನಕ್ಕೆ ಏನಕ್ಕೆ ಬೊಮ್ಮನಳ್ಳಿಗೆ ಏನಕ್ಕೆ?
ಹಿಂಗೆ ಹೋಗೋದು ಗೊತ್ತಿಲ್ಲ ಅವ್ರು.
ಅಡ್ರೆಸ್ ಹೇಳಿ ಅಣ್ಣ.
ಅಡ್ರೆಸ್ ಅವ್ರ ಹತ್ರ ಕೇಳಿ,
ನಿಮ್ಮ ನಿಮ್ಮ ಅಡ್ರೆಸ್.
ನಮ್ಮ ಹತ್ರ ಇಲ್ಲ.
ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು ಅಣ್ಣ?
ಹೆಂಗೆ ಗೊತ್ತಿಲ್ಲ ಅಣ್ಣ, ಗೊತ್ತಿ ಹೆಂಗೆ ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ.
ಹೇಳಿ ಅಣ್ಣ. ಹೆಂಗ್ ಹೋಗೋದು ಅಣ್ಣ? ಹೇಳಿ ಅಣ್ಣ.
ಸೈಡ್ ಬನ್ನಿ,
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಡ್ರೆಸ್ ಹೇಳಿ ಅಣ್ಣ. ಯಾರು ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು ಹೇಳ್ಬಿಡಿ.
ಗೊತ್ತಿಲ್ಲಪ್ಪ. ಹಿಂಗೋಗಿ ಹಿಂಗೋಗಿ, ಗೊತ್ತಿಲ್ಲ
ಏನಕ್ಕೆ ಏನಕ್ಕೆ ಅಣ್ಣ?
ಗೊತ್ತಿಲ್ಲ. ಏಯ್ ಹೋಗಪ್ಪ.
ಬೊಮ್ಮ ಏ ಅಣ್ಣ, ಏಯ್ ಏ ಅಣ್ಣ, ಏಯ್
ಓಯ್, ಹೋಗ್ ಹೋಗ್ ಮನೆ ಕಡೆ ಹೋಗ್, ಹೋಗ್ ಹೋಗ್ ಮನೆ ಕಡೆ ಹೋಗು,
ಏಯ್ ಅಡ್ರೆಸ್ ಹೇಳಿ.
ಹೋಗ್ ಹೋಗ್ ಮನೆ ಕಡೆ ಹೋಗು.
ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು?
ಹಿಂಗೆ ಹೋಗು, ಸ್ಟ್ರೈಟ್ ಹೋಗು.
ಎರಡು ಕಿಲೋಮೀಟ್ರಾ?
ಹಾಂ, ಎರಡು ಕಿಲೋ ಹೋಗು, ಸ್ಟ್ರೈಟ್ ಹೋಗು.
ಹೋಗಿ. ಎರಡು ಕಿಲೋಮೀಟ್ರಾ?
ಹಾಂ, ಎರಡು ಕಿಲೋ ನಾನು ಹೋಯ್ತೀನಿ, ಹೋಗಪ್ಪ.
ಹೋಗಿ. ಅಣ್ಣ ಅಡ್ರೆಸ್ ಹೆಂಗೆ ಹೇಳೋದು ಅಣ್ಣ?
ಅಯ್ಯ ಹೋಗಪ್ಪ, ಅಯ್ಯ ಹೋಗಪ್ಪ.
ಅಣ್ಣ ಅಣ್ಣ ಬೊಮ್ಮನಳ್ಳಿ ಏನಕ್ಕೆ ಏನು ಹೇಳ್ತಾ ಇಲ್ಲ, ನಾನು ಕಳ್ದೋಗ್ಬಿಟ್ಟಿದ್ದೀನಿ.
ಅವನ ಕೇಳಿ.
ಗೋವಿಂದಕ್ಕ ಗೋವಿಂದಕ್ಕ ಗೋವಿಂದಕ್ಕ, ಇದು ಬೊಮ್ಮನಳ್ಳಿ ಹೆಂಗ್ ಹೋಗೋದಕ್ಕ?
ಆ ಕಡೆ ಹೋಗಪ್ಪ ಸ್ಟ್ರೈಟ್.
ಏನಕ್ಕೆ
ಏನಕ್ಕಂತ ನಮ್ಮನ್ನ ಕೇಳಿದ್ರೆ
ಅದು ಅವ್ರಿಗೆ ಹೇಳಿದ್ರೆ ಕೇಳ್ತಾನೆ ಇಲ್ಲ.
ಹೋಗು ಆ ಕಡೆ.
ಏನಕ್ಕೆ
ಗೊತ್ತಿಲ್ಲ, ಹೋಗಪ್ಪ ನೀನು.
ಅಕ್ಕ ಇದು ಬೊಮ್ಮನಳ್ಳಿ ಏನಕ್ಕೆ
ಬೊಮ್ಮನಳ್ಳಿ ಆ ಕಡೆ ಇದೆ, ಹೋಗು. ಏಯ್ ಹೋಗಪ್ಪ ನೀನು. ಏನು
ಅಕ್ಕ? ಅಣ್ಣ
ಅವನು ಗೊತ್ತಿಲ್ಲ
ಇವ್ರು ಯಾರು?
ನಿನಗೆ ಯಾಕೆ ಯಾರಿದ್ರೆ ನೀ
ಆಯಿತು ನಾ ಆಯ್ತು, ಇಲ್ಲಿ ಕೇಳಿ, ನಾವು ತಮಾಷೆ ಮಾಡಿದ್ದು.
ಹೋಗು ಮನೆಗೆ ಹೋಗು.
ಈ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇಲ್ಲಿದೆ ನೋಡಿ. ಅಣ್ಣ ಬನ್ನಿ ಅಣ್ಣ, ಯೂಟ್ಯೂಬ್ ಪ್ರೋಗ್ರಾಮ್ ಅಣ್ಣ, ಯೂಟ್ಯೂಬ್ ಪ್ರೋಗ್ರಾಮು, ಬನ್ನಿ ಅಣ್ಣ, ಬನ್ನಿ ಅಣ್ಣ. ಅಣ್ಣ ಇದು ಅಯ್ಯೋ ಬನ್ನಿ ಅಣ್ಣ, ಏನಿಲ್ಲ ಅಣ್ಣ, ಇಲ್ಲಿ ಇಲ್ಲಿ ವಿಡಿಯೋ ಅಮ್ಮ ಸಾರಿ. ಹಾಂ
ಅಮ್ಮ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ,
ಅದು ನೀನು ಹೇಳ್ಬೇಕು ತಾನೆ, ಭಯ ಬಂದ್ಬಿಡ್ತು.
ಇಲ್ಲ ಇಲ್ಲ ಸಾರಿ ಅಣ್ಣ.
ಹೇಳ್ಬಿಟ್ಟು ಮಾಡೋದ
ಆ ಕಡೆ ಇದೆ ಹೋಗಪ್ಪ.
ಓಕೆ ಅಮ್ಮ, ಅವನ ಹಾಯ್ ಮಾಡಿಬಿಡಿ ಅಮ್ಮ.
ನೀವು ಹೇಳ್ಬೇಕು ತಾನೆ ನಮ್ಗೆ, ನಮ್ಗೆ ಭಯ ಬಂದ್ಬಿಡ್ತು ಯಾರು ಅಂತ ನಾವು ಹೆದರ್ಕೆ ತಾನೆ.
ಹೇಳಿ ಮಾಡ. ಹಾಂ ಇಲ್ಲ ಇಲ್ಲ, ಏನು ಅನಾಹುತ ಆಗಲ್ಲ, ನಾವು ತಮಾಷೆ ಮಾಡಿದ್ವಿ. ಸರಿ ಅಣ್ಣ, ಓಕೆ. ಈ ಇದು ಬೊಮ್ಮನಳ್ಳಿ ಹೆಂಗೆ ಹೋಗೋದು?
ಅಣ್ಣ. ಹಿಂಗೋಗಿ ಹಾ
ಏನಕ್ಕೆ ಏನಕ್ಕೆ
ಬೊಮ್ಮನಳ್ಳಿ ಏನಕ್ಕೆ ಅಂದ್ರೆ
ಬೊಮ್ಮನಳ್ಳಿ ಹೆಂಗೆ ಹೋಗೋದು?
ಅದೇ ಹಿಂಗ್ ಹೋಗೋಣ.
ಏನಕ್ಕೆ?
ರೈಟ್ ಎತ್ಕೋಬೇಕು.
ನೀವೇನ್ ಹೋಗೋದು ನನ್ಗೆ ಅಣ್ಣ ಅದು.
ನನಗೆ ನಾನು ಐದೈದು ನಿಮಿಷಕ್ಕೆ ಒಂದ್ಸರಿ ಮರ್ತು ಬಿಡ್ತೀನಿ, ಅದಕ್ಕೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಬೊಮ್ಮನಳ್ಳಿಗೆ ಹೋಗ್ಬೇಕಾ ನೀವು?
ಹ್ಞೂ, ಎಲ್ಲಿ ಬೊಮ್ಮನಳ್ಳಿ ಹೆಂಗೆ?
ಅದೇ ಹಿಂಗ್ ಹೋಗಿ ಹಿಂಗ್ ಹಿಂಗ್ ಹೋಗಿ
ರೈಟ್ ಎತ್ಕೋ.
ಏನಕ್ಕೆ
ಏನಕ್ಕೆ ನನಗೂ ಗೊತ್ತಿಲ್ಲ ಅಣ್ಣ.
ಅಣ್ಣ? ಕೇಳ್ಬಿಟ್ಟು ಹೋಗಿ ಅಣ್ಣ, ಇದು ಆಫ್ ಮಾಡಿಬಿಡೋಣ.
ಇಲ್ಲ, ನನಗೆ ಗೊತ್ತಿಲ್ಲ ಕಣ ಅದು.
ಏನ್ ಕೇಳ್ತೀರಲ್ಲ ನೀವು? ಬೊಮ್ಮನಳ್ಳಿ ಕೇಳ್ಬಿಟ್ಟು ಏನ್ ಕೇನ್ ಕೇಂದ್ರ ನೀವು ಹೋಗ್ಬಿಟ್ಟು ನಮ್ಗೇನ್ ಗೊತ್ತಾಗಲ್ಲ.
ನಾವ್ ಏನ್ ಕೇಳ ನಾವ್ ಏನಂತ ಹೇಳುವ?
ಐದೈದು ನಿಮಿಷಕ್ಕೆ ನಾನು ಈಗ ಅಡ್ರೆಸ್ ಕೇಳಿದೆ ಮರ್ತೋಗ್ಬಿಡ್ತಾ ಇದ್ದೀನಿ. ಏನ
ಬೊಮ್ಮನಳ್ಳಿ ಕೇಳ್ತಾ ಇದ್ದೀರಾ, ನಾವು ಅಡ್ರೆಸ್ ಹೇಳ್ತಾ ಇದೀವಿ.
ಅಲ್ಲಿ ಕೇಳಿ ನೋಡಿ ಯಾರು.
ನೀವು ಏನ್ ಕೇಂದ್ರ ನಾವ್ ಅದೇ ಹೇಳ್ತಾ ಇದ್ದೀರಲ್ಲ, ಮುಂದೆ ಹೋಗಿ
ಎಲ್ಲಿ ಬೊಮ್ಮನಳ್ಳಿ ಹೆಂಗೆ? ಅದೇ ಏನಕ್ಕೆ
ನೀವು ಒಟ್ಟು ಲೋ ಮಚ್ಚ, ಇವ್ರು ಒಟ್ಟು ಚಾರ್ಜ್ ಮಾಡ್ತಾರ ಕಣ, ಮೊಬೈಲ್ಗೆ ಹಾಕಿಕ್ಕೆ ಒಟ್ಟು ಚಾರ್ಜ್ ಇದು ಮಾಡ್ತಾರೆ, ನಂಗೆ ಗೊತ್ತಿಲ್ವೇ?
ಏನ್ ಕೇಂದ್ರ ನಮ್ಗೇನ್ ಗೊತ್ತು, ನೀವು ಹೋಗ್ಬಿಟ್ಟು.
ಅಲ್ಲಿ ಕೂತ ಅಲ್ಲಿ ಕೇಳಿ ನೋಡೋಣ.
ಅಣ್ಣ? ಬೊಮ್ಮನಳ್ಳಿ
ಬೊಮ್ಮನಳ್ಳಿ ಸ್ಟ್ರೈಟು ರೈಟು.
ಏನಕ್ಕೆ?
ಒಂದೇ ರೋಡು
ಇಲ್ಲೇ ಇದೆ, ತಮಾಷೆ ಮಾಡಿದ್ದು. ಹಾಯ್ ಮಾಡಿ ಅಣ್ಣ,
ಅವ್ರು ನೋಡ್ದಾಗ ಅವ್ರು ಹೇಳ್ದಾಗೆ ಇದಾಯ್ತು.
ನಮ್ಮ ಪ್ರೋಗ್ರಾಮು.
ಗೊತ್ತು, ಗೊತ್ತಾದ ಪ್ರೋಗ್ರಾಮ್ ಅಂತ ನಾವು ಚೆನ್ನಾಗಿ ಗೊತ್ತಾಗುತ್ತೆ.
ಸರಿ ಅಣ್ಣ.
ಹಾಂ, ಇರ್ಲಿ ಬಿಡು.
ಈ ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು?
ಹಿಂಗೆ ಹೋಗ್ಬಿಟ್ಟು ಇದೇ ರೋಡಲ್ಲಿ.
ಏನಕ್ಕೆ ಏನಕ್ಕೆ ಬೊಮ್ಮನಹಳ್ಳಿಗೆ ಹೆಂಗೆ ಹೋಗ್ಬೇಕು?
ಹಾಂ, ಏನು ಹಿಂಗೋಗಿ
ಏನಕ್ಕೆ?
ಏನಕ್ಕಂದ್ರೆ ಏನಕ್ಕೆ
ಅದು ಒಂದು ಐದೈದು ನಿಮಿಷಕ್ಕೆ ಮರ್ತು ಬಿಡ್ತೀನಿ ನಾನು, ಅದಕ್ಕೆ. ಹೆಂಗೆ ಹೋಗೋದು?
ಹಿಂಗೋಗಿ?
ಯಾರು ಯಾರು ಹೋದ್ರು ಬೊಮ್ಮನಹಳ್ಳಿಗೆ?
ಅಯ್ಯೋ ನಮ್ಗೆ ಗೊತ್ತಿಲ್ಲ ಅವ್ರಿ.
ಈ ಹೆಂಗೆ ಹೋಗ್ಬೇಕು ಹಿಂಗೆ?
ಈ ರೋಡಲ್ಲಿ ಹೋಗಿ ಅದೇ ಹೋಗುತ್ತೆ.
ಈ ರೋಡು ತಮಿಳ್ನಾಡು ತಾನೆ? ಈ ರೋಡು ಇದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಬೊಮ್ಮನಹಳ್ಳಿ ಇಲ್ಲಿಂದ ಅಣ್ಣ?
ಗೊತ್ತಿಲ್ಲ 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 ರೀ, ಗೊತ್ತಿಲ್ಲ ಅಂದ್ಮೇಲೆ ಹೋಗಿ ಸುಮ್ಮನೆ ತಲೆ ತಿನ್ಬೇಡ್ರಿ.
ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು? ಹೋಗೋದು ಹೆಂಗೆ ಹೇಳ್ಬಿಡಿ ಅಣ್ಣ. ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು ಹೇಳಿ. ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು ಹೇಳ್ಬಿಡಿ.
ನೀವು ಎಲ್ಲಿ ಕೂತ್ಕೊಂಡ್ರೂ ಸವಾಸ.
ಎಲ್ಲಿ ಹೋಗೋದು ಬೊಮ್ಮನಹಳ್ಳಿಗೆ?
ಏಯ್ ನೀವು ಹೋಗ್ಬಿಡಿ ಸುಮ್ಮನೆ, ತಲೆ ತಿನ್ಬೇಡಿ.
ಹೆಂಗೆ ಹೋಗೋದು? ಯಾವ ಸೈಡ್ ಹೋಗ್ಬೇಕು?
ಗೊತ್ತಿಲ್ಲ ನಮ್ಗೆ, ಯಾರನ್ನ ಕೇಳ್ಕೊ.
ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದಣ್ಣ?
ಗೊತ್ತಿಲ್ಲ ಗೊತ್ತಿಲ್ಲ,
ಯಾವ ಸೈಡು? ಹೆಂಗೋಗಿ ಹೆಂಗೆ ಹೋಗ್ಬೇಕಣ್ಣ?
ಅಯ್ಯೋ ಗೊತ್ತಿಲ್ಲ ಹೋಗ್ರಿ.
ಗಾಡಿಯಲ್ಲಿ ಬಂದ್ರಾ? ಅಲ್ಲಿ ಬಿಟ್ಬಿಡಿ ಅಣ್ಣ.
ಅಲ್ಲೂ ಹೋಗಲ್ಲ, ಹೋಗು.
ನೀವು ಯಾವ ಸೈಡ್ ಹೋಗ್ತೀರಾ ಅಣ್ಣ?
ನಾನೆಲ್ಲೂ ಹೋಗಲ್ಲ ಹೋಗ್ರಿ.
ಬೊಮ್ಮನಹಳ್ಳಿ ಬಿಟ್ಬಿಡಿ, ಬೊಮ್ಮನಹಳ್ಳಿ ಬಿಟ್ಬಿಡಿ ಅಣ್ಣ.
ಏ ಶೂ.